ರೋಡಲ್ಲಿ ಮೆಕ್ಕೆಜೋಳಗಳ ರಾಶಿ ರಾಶಿ ನೋಡಿ ನಮಗೆ ಈ ವಿಡಿಯೋ ಯಾಕೆ ಮಾಡಬಾರ್ದು ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿನ ರೈತರು ಯಾವ ರೀತಿ ಕಷ್ಟಪಡ್ತಾರೆ, ಹಾಗೆ ಒಂದು ಎಕರೆಗೆ ಮೆಕ್ಕೆಜೋಳ ಹಾಕಿದ್ರೆ ಏನು ಲಾಭ ಸಿಗುತ್ತೆ ಅನ್ನೋದನ್ನು ರೈತರ ಹತ್ರನೇ ಕೇಳಿ ನಾವು ಕೂಡ ತಿಳ್ಕೊಳ್ಳೋಣ, ನಿಮಗೂ ಕೂಡ ತಿಳಿಸೋಣ. ಏನಕ್ಕೆ ಅಂತಂದರೆ ರೈತರಿದ್ದರೆ ನಾವು, ಅದಕ್ಕೋಸ್ಕರ ರೈತರಿಗೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ರೈತರನ್ನು ಮಾತಾಡ್ಸೋಣ ಬನ್ನಿ. ಅವ್ರು ಯಾವ ರೀತಿ ಹೇಳ್ತಾರೆ ಅನ್ನೋದು ಕೇಳೋಣ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಾದಾಮಿಗೆ ಬಂದಿದ್ವಿ. ಬಾದಾಮಿಯಿಂದ ಐಬಳಗೆ ಹೋಗ್ಬೇಕಾದ್ರೆ ಇಲ್ಲೊಬ್ಬರು ರೈತರುಗಳನ್ನ ನೋಡಿದೆ ನಾನು. ಏಕ ರೈತರುಗಳು ಮುಸ್ಕಿನ ಜೋಳನ ಹಾಕಿ, ಇದನ್ನು ಮೆಕ್ಕೆಜೋಳ ಅಂತ ಕರಿತಾರಲ್ಲ ಇಲ್ಲಿ, ಆ ಜೋಳನ ನೋಡಿದ್ವಿ. ಅದನ್ನು ವಿಡಿಯೋ ಮಾಡೋಣ, ಅದೇ ಯಾವ ರೀತಿ ಒಂದು ಎಕರೆಗೆ ಎಷ್ಟು ಬೀಳುತ್ತೆ ಅನ್ನೋದನ್ನು ಕೇಳೋಣ ಅಂತ ನಮ್ಗೆ ಅನಿಸ್ತು. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀವಿ. ಈ ರೈತರ ಕಷ್ಟ ಒಂದಲ್ಲ ಎರಡಲ್ಲ, 4 ತಿಂಗಳು ಬೆಳೆ ಅಂತ ಇದು ಮುಸ್ಕಿನ ಜೋಳ. ಅದನ್ನು ಅವ್ರ ಖರ್ಚು ವೆಚ್ಚ ಯಾವ ರೀತಿ ಬೀಳುತ್ತೆ, ಅವ್ರಿಗೆ ಏನು ಲಾಭ ಸಿಗುತ್ತೆ ಅನ್ನೋದನ್ನು ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಆದರೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ರೈತರನ್ನ ಮಾತಾಡ್ಸೋಣ, ಆ ಖರ್ಚು ವೆಚ್ಚಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ.
ನಮಸ್ತೆ ರೀ.
ನಿಮ್ಮ ಹೆಸರು?
ನಿಂಗಪ್ಪ ರೀ.
ಈ ಜೋಳ ಬೆಳೀತಾ ಇದ್ರಲ್ಲ, ಈ ಜೋಳನ ಯಾವ ರೀತಿ ನೀವು ವ್ಯವಸಾಯ ಮಾಡ್ತೀರಾ, ಎಷ್ಟು ತಿಂಗಳಿಗೆ ಬರುತ್ತೆ ಇದು?
ಅದಕ್ಕೆ ಗೊಬ್ಬರ ಹಾಕ್ತೀವಿ ರೀ. 4 ತಿಂಗಳಿಗೆ ಬರ್ತೈತಿ ಗೊಬ್ಬರ. ಎರಡು ಸಲ ಗೊಬ್ಬರ ಕಟ್ಟಬೇಕು. ಒಂದು ಎರಡು ಸಲ ಕಳೆ ತೆಗಿಬೇಕು, ಎರಡು ಸಲ.
ನೀರು ಹಾಸೋದು.
ಅಂದರೆ ಈ ಥರ ಜೋಳ ಮಾಡಬೇಕು ಅಂತಂದರೆ ನಿಮ್ಗೆ ಎಷ್ಟು ಕಷ್ಟ ಇರುತ್ತೆ?
ಕಷ್ಟ ಆಗುತ್ತೆ ಮತ್ತೆ ಅದನ್ನೆಲ್ಲ.
ಆಳು ಪಾಳು ಹಚ್ಚಿ ಅದೆಲ್ಲ ದೊಡ್ಡ ಇದು ಐತ್ರಿ ಅದು. ಆಳಿನ ಕೂಲಿ 300 400 ಕಳ್ಯಾಕ್ರಿ.
ಕಳೆ ಕಳಿಕೆ.
ಕಳೆ ತೆಗಿಲಿಕ್ಕೆ ಅದಕ್ಕೆಲ್ಲ ಇದನ್ನ ತೆಗಿಲಿಕ್ಕೆ ಅದಕ್ಕೆಲ್ಲ ಆಳ್ ಹಚ್ಚಿದ್ರೆ.
ಹಚ್ಬೇಕಲ್ಲ.
ಅಂದ್ರೆ ಈ ಕಡೆ ಏನೇನು ಬೆಳೆಸಿ ಬೆಳಿತೀರಾ ನೀವು?
ಕಬ್ಬು, ಮೆಕ್ಕೆಜೋಳ, ಶೇಂಗಾ.
ಹತ್ತಿ.
ಹತ್ತಿ.
ಪ್ಲಾಟ್ ಹತ್ತಿ.
ಹತ್ತಿನೂ ಬೆಳಿತೀರಾ ಈ ಕಡೆ?
ಹತ್ತಿ ಪ್ಲಾಟ್.
ಅಂದರೆ ಮೇನ್ ಜಾಸ್ತಿ ಬೆಳೆಯೋದು ಇದೆ ಜೋಳನ?
ಹಾಂ, ಇದು ಜೋಳ, ಕಬ್ಬು ಒಂದು ಐತಿ ಈಗ ನಮ್ದು.
ಹಾಂ, ಕಬ್ಬು ಜಾಸ್ತಿ ಬೆಳಿತೀರ.
ಕಬ್ಬು ಜಾಸ್ತಿ.
ಅಂದರೆ ಇಲ್ಲಿಂದ ನೀವು ಡಿಸ್ಟ್ರಿಬ್ಯೂಟ್ ಮಾಡೋದು ಎಲ್ಲಿಗೆ, ಎಲ್ಲಿ ಕೊಡೋದು ನೀವು?
ಇಲ್ಲೇ ಬರ್ತಾರೆ.
ಅವರೇ ಬರ್ತಾರೆ ಇಲ್ಲಿಗೆ?
ಹಾಂ, ತೊಗೊಂಡ್ ಹೋಗ್ತಾರೆ ಟಾಟಾ. ಬಾಲ್ಕೋಟೆಯವರು.
ಬಾಗಲಕೋಟೆ.
ಲೋಕಾಪುರದವರು, ಬೇಲೂರವರು.
ಇದು ಹೆಂಗಿದೆ ಕುಂಟಲ್, ಹೆಂಗಿದೆ ಇದು ಕುಂಟಲ್?
ಕ್ವಿಂಟಲ್ 2.5.
2,500 ಕುಂಟಲ್ ಹೆಂಗಿದೆ? ಅಂದರೆ ಹೆವಿ ರೇಟ್ ಯಾವಾಗ ಸಿಕ್ಕಿದೆ ಇದು?
ಅದು ಈಗ ಟೈಮ್ ಇರುತ್ತೆ.
ಈಗ ಕಮ್ಮಿ ಐತ್ರಿ. ಮೊದ್ಲು ಚುನಾಕ ಏನು ಬಂದ್ವಲ್ರಿ, ಅವಾಗ 27 ತನಕ ಹೋಗ್ಯಾವ. ಡೌನ್ ಆಗೈತೆ ಮತ್ತೆ.
ಡೌನ್ ಆಗೈತೆ.
300 ರೂಪಾಯಿ.
ಅಂದರೆ ಹೆವಿ ಅಂತಂದ್ರೆ ಎಷ್ಟು ಕೊಟ್ಟಿರ್ಬೋದು ನೀವು?
ಹೋಗ್ಯಾವಾಗ ಅರ್ಧಂಬರ್ಧ ಹೋಗ್ಯಾವು ಈ ಕಡೆ.
ಹೆವಿ ಅಂದ್ರೆ ಇಷ್ಟೇ ನೋಡ್ರಿ, 25, 24, 23.
ಒಂದು 3,000 4,000 ಯಾವಾಗ ಹೋಗಿದೆಯಾ?
4,000 ಹೋಗುದು.
ಯಾವುದೂ ಹೋಗಿಲ್ಲ. ಏನಕ್ಕೆ ಅಂತಂದರೆ ಹಿಂಗೆ ಕಷ್ಟಪಟ್ಟು ರೈತರು 4 ತಿಂಗಳು ಬೇಕಂತೆ ಈ ಥರ ಜೋಳ ಬೆಳಿಬೇಕು ಅಂತಂದ್ರೆ. ಆದರೆ ಅವ್ರ ಕಷ್ಟ ಶ್ರಮ ಎಷ್ಟು ಇರಬೇಕು ಹೇಳಿ. ಅದಕ್ಕೆ ನಾನು ರೋಡಲ್ಲಿ ಹೋಗ್ತಾಯಿದ್ರು ಮುಸ್ಕಿನ ಜೋಳ ಏಕ ನೋಡ್ಕೊ ಬಂದೆ, ಅದರಿಂದ ವೀಡಿಯೋ ಮಾಡಬೇಕು ಅನಿಸ್ತು. ದಯವಿಟ್ಟು ವೀಡಿಯೋ ಮಾಡಿದೆ, ದಯವಿಟ್ಟು ಸಹಕರಿಸಿ.
ಅದ್ರಾಗ ಸಾಧಾರಣ ಅಂದ್ರೆ 20.
ಇದು ಒಂದು ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕಾಗುತ್ತೆ ಇದು?
5 5 ಕೆಜಿ.
5 ಕೆಜಿ ಬೇಕಾಗುತ್ತೆ. ಇದು ನಿಮ್ಗೆ ಇಳುವರಿ ಎಷ್ಟು ಬರುತ್ತೆ ಇದು?
ಅದು 20ರಿಂದ
25, 20 ಅಷ್ಟ ಲಾಸ್ಟ್ ಒಂದು ಎಕರೆಗೆ.
20ರಿಂದ ಲಾಸ್ಟ್.
ಅಷ್ಟೇ. ಇದು ಶೇಂಗಕ್ಕೆ?
ಶೇಂಗಾ ಆಗ್ತಾವ 50.
60 ಎಕರೆಗೆ.
ಈಗ ನಿಮಗೆ ಒಂದು ಎಕರೆಗೆ ಮುಸುಕಿನ ಜೋಳ ಬೆಳಿಬೇಕು ಅಂದರೆ ಏನು ಖರ್ಚು ಬೀಳುತ್ತೆ ಇದು ಬೆಳೆಯೋದಕ್ಕೆ?
ಇದು ಬೆಳಿಬೇಕಾದ್ರೆ ಇದಕ್ಕೆ ಸಾಧಾರಣ ಒಂದು ಎಕರೆಗೆ ಒಂದು 50,000 ರೂಪಾಯಿ ಖರ್ಚು ಬರುತ್ತೆ.
ಒಂದು ಎಕರೆಗೆ 50,000 ರೂಪಾಯಿ ಖರ್ಚಾಗುತ್ತೆ. ಅದು 4 ತಿಂಗಳೊಳಗೆ 50,000 ರೂಪಾಯಿ ಖರ್ಚಾಗುತ್ತೆ.
50,000.
ಹಾಂ, ನಿಮಗೆಲ್ಲ ಕಳೆದು ಲಾಭ ಎಷ್ಟು ಸಿಗ್ಬೋದು?
ಅದೇ ಸಿಕ್ತರೆ ಸಿಕ್ತು, ಸಿಗ್ಲಿಕ್ಕಿಲ್ಲ.
ಸಿಕ್ಕರು ಸಿಕ್ತು, ಸಿಕ್ತಾರೆ ಅದು ಡೌಟಲ್ಲೇ ಇರ್ಬೇಕು, ಡೌಟಲ್ಲೇ ಬೆಳಿಬೇಕು. ಹಾಂ, ಅಲ್ಲಿ ಇಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು ಶೇಂಗಾ.
ಶೇಂಗಾದಾಗ ಲಾಭ ನಮಗೆ, ಇದ್ರಾಗೇನು ಲಾಭ ಇಲ್ಲ.
ಶೇಂಗಾದ ಲಾಭ ಇದೆಯಾ?
ಇದ್ರ ಒಳ್ಳೆ ಶೇಂಗಾ ಬೀಜಕ್ಕೆ ರೊಕ್ಕ.
ಬೀಜಕ್ಕೆ ರೊಕ್ಕ.
ಅದೇ ಹೆಂಗೆ ಒಂದು ಎಕರೆಗೆ ಅದೆಷ್ಟು ಶೇಂಗಾ ಹಾಕ್ಬೇಕು?
ಅದು ಒಂದು ಎಕರೆಗೆ 1 ಕ್ವಿಂಟಲ್.
ಒಂದು ಎಕರೆ 1 ಕ್ವಿಂಟಲ್.
1 ಕ್ವಿಂಟಲ್ ಬೀಜ, 1 ಕ್ವಿಂಟಲ್ ಗೊಬ್ಬರ.
ಅದು ಎಷ್ಟು ನಿಮ್ಗೆ ಲಾಭ ಸಿಗುತ್ತೆ? ಎಷ್ಟು ಚೀಲ ಸಿಗುತ್ತೆ?
ಅದು ಲಾಭ ಆಗುತ್ತೆ. ಅದು ಒಂದು ಎಕರೆಗೆ 30ರಿಂದ 40 ಚೀಲ ತನಕ ಆಗ್ತದೆ.
ನೀವು ಎಷ್ಟು ಖರ್ಚಾಗುತ್ತೆ ಅದು?
ಅದು ಕಮ್ಮಿ ಆಗುತ್ತೆ ಖರ್ಚು.
ಕಮ್ಮಿ ಖರ್ಚು ಅದು.
ಅದು ಒಂದು
ಯಾವ ಸೀಸನಲ್ಲಿ ಶೇಂಗಾ ಬೆಳೆಯೋದು?
ಈಗ
ಬಿತ್ತಾರೆ, ಆಗಲೇ ಬಿತ್ತಾರೆ.
ಈಗ 15 ದಿನದಲ್ಲೂ ಆಗ
ಆಗಲೇ ಬಿತ್ತಾರೆ, ಕಳೆ ತಗೋತಾರೆ, ಈಗ ಆಗಲೇ ನಡೆದವು.
ಹಾಂ ಹಾಂ ಸರಿ.
ಅದು 4 ತಿಂಗಳ ಬೇಕು.
ಅದು 4 ತಿಂಗಳು ಬೇಕು. ಕಬ್ಬಿಗೆ?
ಕಬ್ಬಿಗೆ ಒಂದು ವರ್ಷ.
ಒಂದು ವರ್ಷ ಹೋತ್ರಿ ಅದು.
ಕಬ್ಬಿಗೆ ಏನು ಖರ್ಚು ಬೀಳುತ್ತೆ ನಿಮ್ಗೆ ಒಂದು ಎಕರೆಗೆ?
ಅದು ಅವ್ರು ಬೆಳೆಸಂಗೆ.
ಬೆಳೆಸಂಗಿರ್ತದೆ.
ಈಗ ನೀವು ಯಾವುದು ಕಬ್ಬು ಹಾಕಿಲ್ಲ?
ಕಬ್ಬು ಹಾಕಿವಿ, ಹಾಕಿವಿ. ಆದ್ರೆ ನಾವು ಅಷ್ಟು ಖರ್ಚು ಮಾಡೋದಿಲ್ಲ.
ಹಾಂ.
ನಮ್ಗೆ ಏನು ಬಂದಟ್ಟು ಬರ್ಲಿ ಅಂತ ನಾವು ಸುಮ್ಮ ಸಿಂಪಲ್ನೇ ಮಾಡೋರು.
ಅಂದರೆ ಸಾಲ ಸಾಲ ಜಾಸ್ತಿ ಮಾಡೋಕ್ಕಾಗಲ್ಲ.
ಅದು ಮಾಡಬಾರ್ದು.
ಯಾಕಂದ್ರೆ ಲಾಭ ಸಿಗುತ್ತೆ, ಸಿಗುತ್ತೆ ಸಿಗುತ್ತೆ.
ಸಿಕ್ಕದೆ ಸಿಗುತ್ತೆ, ಇಲ್ಲ ಹೇಳಕ್ಕಾಗಲ್ಲ.
ಹಾಂ, ಒಟ್ಟಲ್ಲಿ ನಿಮಗೆ ಶೇಂಗಾ ಮತ್ತು ಇದರಲ್ಲೇ ನಿಮಗೆ ಸ್ವಲ್ಪ ಲಾಭ ಅಂತ ಕಂಡ್ರೆ ಸರಿ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.
ನಮ್ಗೆ ರೈತರಿಗೆ ಏನಿಲ್ಲ.
ಏನು ಸಿಗೋಲ್ಲ.
ಏನು ಅವ್ರೇನು ಯಾವಾಗಾರ ಇರ್ತಲ್ಲ ಅವ್ರಿಗೆ ಲಾಭ.
ನಿಮ್ಮ ಹತ್ರ ಬಂದು ಅವರೇ ಪರ್ಚೇಸ್ ಮಾಡ್ತಾರೆ ಎಲ್ಲ, ಎಷ್ಟೇ ಬೆಳೆದ್ರು ಪರ್ಚೇಸ್ ಮಾಡ್ತಾರೆ. ಈಗ ಅಲ್ಲಿ ತೂಕ ಹಾಕ್ತಾ ಇದ್ರಲ್ಲ, ಅದು ಒಂದೊಂದು ಚೀಲ ತೂಕಿದ್ರಲ್ಲ, ಎಷ್ಟು ಚೀಲ ಬರ್ತದೆ? ಒಂದು ಚೀಲ 1 ಕ್ವಿಂಟಲ್ ಬರುತ್ತದು?
ಅದ್ರಾಗ 1 ಕ್ವಿಂಟಲ್ ಕಲ್ಲು ಹಚ್ತಾರೆ, ಅದ್ರಾಗ 2 kg suit ತೆಗಿತಾರೆ.
2 kg
ಹೊಲಸು ಹೊಲಸು ಡಿಸ್ಕೌಂಟ್ ಅದು 2 kg, 1 ಕ್ವಿಂಟಲ್ಗೆ 2 kg.
ಹೊಲಸು ಡಿಸ್ಕೌಂಟ್ ಅದು ಅವ್ರಿಗೆ.
ಮತ್ತು ದುಡ್ಡಿಗೆ 100ಕ್ಕೆ 10 ರೂಪಾಯಿ ಕಮಿಷನ್.
100ಕ್ಕೆ 10 ರೂಪಾಯಿ ಕಮಿಷನ್ ಅಂದರೆ 2,500ಕ್ಕೆ 250 ರೂಪಾಯಿ ಅಲ್ಲೇ ಕಮಿಷನ್ ಹೋಗುತ್ತೆ.
ಈ ಸದ್ಯ ಇಲ್ಲಿ ನಿಮ್ಗೆ ಕಾಟ ರೊಕ್ಕ ಕೊಡ್ಬೇಕಾದ್ರೆ ಕಮಿಷನ್.
ಹಾಂ, ಅಂದರೆ ಇಲ್ಲಿ ತೂಕ ಮಾಡ್ತಾರಲ್ಲ, ಅಲ್ಲೇ ಕ್ಯಾಶ್ ಕೊಟ್ಬಿಡ್ತಾರ?
ಹಾಂ, ಕೊಡ್ತಾರೆ, ಎಲ್ಲ ಮುರ್ಕೊಂಡು ಕೊಡ್ತಾರೆ.
ಅದರಲ್ಲೇ ಕಮಿಷನ್ ಹಿಡ್ಕೊಂಡು ಅಲ್ಲೇ ಕೊಡ್ತಾರೆ.
ದಲಾಲಿ ಹಮಾಲಿ ಅವೆಲ್ಲ ತಮ್ಮ ಖರ್ಚು ತಗೊಂಡು ಕೊಡ್ತಾರೆ.
ಹೌದಾ? ಒಂದು ಚೀಲಕ್ಕೆ 2 kg less ಮಾಡಿ.
ಏನು ಮ್ಯಾಲೆ ಏನು 2500 ಅಂತ ಹೇಳ್ತೀವಲ್ಲ, 2500 ಬರೋದಿಲ್ಲ ನಮಗೆ, 2,000 ಇರ್ತಾರೆ. ಅವ್ರ ದಲಾಲಿ ಹಮಾಲಿ ಅವರೆಲ್ಲ ಮುರ್ಕೊಂಡು ನಮಗೆ 2,000 ಇರ್ತಾರೆ ಒಂದು ಕ್ವಿಂಟಲ್.
ಒಂದು ಕ್ವಿಂಟಲ್ಗೆ ನಿಮ್ಮ ಕೈಗೆ ಸಿಗೋದೇ 2,000 ರೂಪಾಯಿ ಅಮೌಂಟ್ ಅಷ್ಟೇ, 500 ರೂಪಾಯಿ ಹೋಗುತ್ತಲ್ಲ.
ಅದು ಅಲ್ಲೇ ಹೋಗೋದು.
ಇನ್ನೇನು 250 ರೂಪಾಯಿ ಅಲ್ಲೇ ಕಮಿಷನ್ ಹೋಗುತ್ತೆ ಅಂತಂದ್ರೆ 2,500ದಲ್ಲಿ 250 ಲೆಸ್ಸು 2 kg ಅಂದರೆ ಅದರಲ್ಲಿ 250 ಲೆಸ್ಸು.
ಏನಿಲ್ಲ ರೀ ನಮ್ದು, ನಾವು ದುಡಿದು ಅವ್ರಿಗೆ ಕೊಡೋದು.
ಒಟ್ನಲ್ಲಿ ನಿಮ್ಮ ಕೈಗೆ 2,000 ರೂಪಾಯಿ ಲೆಕ್ಕ.
2,000 ರೂಪಾಯಿ ಲೆಕ್ಕ ಹತ್ತತ್ತ. ಇದಕ್ಕೆ ಬೀಜ ಗೊಬ್ಬರ ತಂದು ಹಾಕಿರ್ತೀವ, ಅವ್ರು ನಿಮ್ಮಂಥ ಸಾವ್ಕಾರ ಕೊಟ್ಟು ಮತ್ತೆ ಮತ್ತೆ ಬರ್ಗೆ ನಾನು.
ಬರ್ಗೆ
ಈಗ ಇದು ಎಷ್ಟು ಎಕರೆಲ್ಲಿ ಹಾಕಿದ್ದೀರಿ ಇದು?
ಇದು 2 ಎಕರೆ ದನ.
1 ಎಕರೆ.
1 ಎಕರೆ.
ಎರಡು ಟೆಲರ್.
ಒಂದು ಎಕರೆ.
ಇದೆಲ್ಲ 1 ಎಕರೆ ಇದು.
ಚಲೋ ಬೆಳೆದ್ರೆ ಲಾಭ ಆಗುತ್ತೆ ಸರ್. ಚಲೋ ಬೆಳೆದ್ರ ಮತ್ತು ಅದ್ರಾಗ ನೀರು.
ಎಷ್ಟು ಎಕರೆ ಜಮೀನು ಅದ ನಿಮ್ಮದು?
ಓ, ಅವ್ರದ್ದು ಒಂದು 10-12 ಎಕರೆ ಇರ್ಬೇಕು ರೀ.
ಇಲ್ಲೆಲ್ಲ ಪೂರಾ ಜಮೀನು ಒಬ್ಬೊಬ್ರು ಜಾಸ್ತಿ ಇರುತ್ತೆ.
ಅದಾವ್ರಿ, ಜಾಸ್ತಿ ಅದಾವು.
ನಮ್ಮ ಊರ್ ಭೂಮಿ ಕಮ್ಮಿ ಅದಾವ್ರಿ.
ಆಮೇಲೆ ಇಲ್ಲಿ ಮಳೆ ಹೆಂಗೆ?
ಮಳೆ ಈ ವರ್ಷ ಜಗ್ಗ ಐತಿ.
ಈ ವರ್ಷ ಆಗೈತ್ರಿ.
ಎಲ್ಲ ನೀರಾವರಿ, ಬೋರ್ ಇದ್ದವ್ರು ಮಾತ್ರ.
ಬೋರು ಹೊಳಿ ಹೊಳೆಗಿದೆ.
ಇವೆಲ್ಲ ನೀರು ಬುಸ್ತವ್ರಿ, ಮ್ಯಾಂಗಿದ್ದ ನೀರು ನಿಂತು ಅಂದ್ರ ಇವೆಲ್ಲ ಹಾಪ್ ಬೆಳ್ದಾವ.
ಅಲ್ಲಿ ಕೆಳಗೆ ಹೊಳಿ ಐತಿ. ಇಲ್ಲಿ ಹೋಗ್ಯಾವ್ರಿ, ಪೈಪ್ಲೈನ್ ಹೋಗ್ಯಾವ ಇಲ್ಲಿ ಅದ್ ಮ್ಯಾಗ.
ಹೌದಾ? ಪೈಪ್ಲೈನ್ ಮಾಡ್ಕೊಂಡಿದ್ದೀರಿ.
ಪೂರಾ ಅಲ್ಲಿ ಮ್ಯಾಗ ಗುಡ್.
ಮಳೆ ಇಲ್ಲ ಅಂದ್ರೆ ಹೊಳೆ ನೀರು ಹೊಡ್ಕೊಳ್ತೀರಿ, ಹೊಳೆ ಇದ್ರೆ. ಇಲ್ಲಾಂದ್ರೆ ಬೋರ್ವೆಲ್.
ಬೋರ್ ಅದಾವು.
ಮ್ಯಾಲ ಗುಡ್ ಕಾಣತ್ ನೋಡ್ರಿ ಅಲ್ಲಿ, ಆ ಗುಡ್ಡದ ತನ ಹೋಗ್ಯಾವ. 3-3 ಕಿಲೋಮೀಟರ್ ತನ ಹೋಗ್ಯಾವ.
ಇಲ್ಲಿ ಜೋಳ, ಶೇಂಗಾ,
ಶೇಂಗಾ, ಕಬ್ಬು, ಹತ್ತಿ.
ಹತ್ತಿ.
ಕಬ್ಬು.
ಅವು ಹತ್ತಿ ಅಂದ್ರೆ ಇದ್ರದ್ದು ರೀ, ಬೀಜದ ಪ್ಲಾಟ್.
ನೀವು ನಾಲ್ಕು ಬೆಳೆನೂ ಬೆಳೀತಾ ಇರ್ತೀರಿ. ಒಂದೊಂದು ಟ್ರಿಪ್ ಬದಲಾವಣೆ ಮಾಡ್ಕೊಂಡು.
ಹಾಂ, ಒಟ್ಟು ಬದ್ಲಿ ಹಾಕೊಂತ ಹೋಗ್ಬಿಡ್ದು ವರ್ಷ.
ನಿಮ್ಗೆ ಇಷ್ಟವಾದ ಬೆಳೆ ಯಾವುದು, ಲಾಭ ತಂದು ಕೊಡೋದು?
ಅದು ಹತ್ತಿ.
ಹತ್ತಿ ಲಾಭ ಐತಿ.
ಲಾಭ. ಲಾಭ ರೀ ಅದು. ಕಬ್ಬು, ಹತ್ತಿ. ಹತ್ತಿ ಹೆಂಗ ಐತೆ ಕೆಜಿ?
ಅದು ನೋಡ್ರಿ, ಬೀಜದ್ದು
ಚಲೋತ್ನಾಗ ಕ್ರಾಸ್ ಮಾಡ್ಬೇಕ್ರಿ.
ನಾವು ಚಲೋತ್ನಾಗ ಕ್ರಾಸ್ ಮಾಡಿದ್ರೆ 50, ಒಂದು ಕ್ವಿಂಟಲ್ಗೆ 50,000.
ಕ್ವಿಂಟಲ್ಗೆ 50,000 ಐತೆ.
50,000.
ಒಂದು ಎಕರೆಲ್ಲಿ ಎಷ್ಟು ಕ್ವಿಂಟಲ್ ಬೆಳಿಬೋದು?
ಅದು ಈ ಸಲ 6, 8.
ಒಂದು ಎಕರೆಗೆ 6, 7, 7, 8 ಕ್ವಿಂಟಲ್ ಬರುತ್ತಲ್ಲ, ಮತ್ತೆ ಲಕ್ಷ ಲಕ್ಷ ದುಡ್ಡು ನೋಡ್ಬೋದು ಅದರಲ್ಲಿ.
ಅದು ಅದರಲ್ಲಿ ಖರ್ಚು ಒಂದು ಊಟ ಸೇರಿ 1 ಲಕ್ಷ ರೂಪಾಯಿ ಸ್ವಲ್ಪ
ಬರ್ತದೆ. ಲಕ್ಷ ಖರ್ಚು ಬರುತ್ತೆ.
ಗೊಬ್ಬರದ್ದು ಇದ್ರದ್ದು.
ಎಷ್ಟು ತಿಂಗಳು ಬೆಳೆ ಅದು?
ಅದು 4 ತಿಂಗಳು ರೀ.
4 ತಿಂಗಳು. ಆದ್ರೂ ಅಮೌಂಟ್ ಅಷ್ಟೇ ಜಾಸ್ತಿ ಸಿಗುತ್ತೆ.
ಅದು ಬರೋದು ರೊಕ್ಕ ಸ್ವಲ್ಪ
ಯಾಕೆ?
ಹಂಗೆ ಲೇಟಾಗಿ ಕೊಡ್ತಾರೆ ಅವ್ರು.
ನೀವು ತಗೊಂಡೋಗಿ ಇಟ್ಕಾಕ್ಬೇಕಾ?
ನಾವೆಲ್ಲ ಅದನ್ನೆಲ್ಲ ಇದನ್ನ.
ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.